ಇನ್ನು ಈ ಬಾರಿ ಬಿಗ್ ಬಾಸ್ ಬಗ್ಗೆ ಏನಾದರೂ ಹೇಳೋದಾದ್ರೆ?
ಫಸ್ಟ್ ಆರ್ ಬಾಸ್ನ ಕೇಳಿ, ಬಿಗ್ ಬಾಸ್ ಬಗ್ಗೆ ಆರ್ ಬಾಸ್ನ ಕೇಳಬೇಕು. ಯಾಕೆಂದ್ರೆ ಸೀಸನ್ 10 ಈಗ ಮುಗಿಸ್ಕೊ ಬಂದಿರೋದು, ಆರ್ ಬಾಸೇ ಹೇಳ್ಬೇಕು ಬಿಗ್ ಬಾಸ್ ಬಗ್ಗೆ.
ಯಾವ ಆರ್ ಬಾಸು ಇಲ್ಲ, ಅಲ್ಲಿ ಸುದೀಪ್ ಅಣ್ಣ ಇದ್ದಾರೆ, ಅವರೇ ಬಿಗ್ ಬಾಸ್ ನಮಗೆ. ಅದಕ್ಕೋಸ್ಕರ ನೋಡ್ತಾ ಇದೀವಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದೀವಿ. ಸಕ್ಕತ್ತಾಗಿದೆ ಶೋ. ಎಲ್ಲ ಕಂಟೆಸ್ಟೆಂಟ್ಸು ಸಖತ್ತಾಗಿ ಆಡ್ತಿದ್ದಾರೆ. ಎಲ್ರಿಗೂ ಆಲ್ the best, ಹುಷಾರಾಗಿ ಆಡಲಿ. ಯಾಕಂದರೆ ನೀನು ಫಿನಾಲೆ ಹತ್ತತ್ರ ಬರ್ತಿದ್ದಾರೆ. ಯಾರು ಮನಸ್ತಾಪಗಳಾಗಲಿ ಮಾತುಗಳಾಗಲಿ ಅದು ಬೇರೆ ಬೇರೆ ರೀತಿಲಿ ಹೋಗೋದು ಬೇಡ. ಒಳ್ಳೆ ಹೆಲ್ತಿ ಕಾಂಪಿಟೇಷನ್ಸ್ ಆಗಲಿ. ಯಾರು ಕಪ್ಪೆತ್ತಿದ್ರು ನಮ್ಮವ್ರು ಕಪ್ಪೆತ್ತಿದಂಗೆ, ನಮ್ಮ ಕನ್ನಡದವರೇ ಕಪ್ಪೆತ್ತಿದಂಗೆ ಖುಷಿ ಆಗುತ್ತೆ.
ಅಲ್ಲ, ಈ ಬಾರಿ ಹನುಮಂತ್ ಅವರು ಗೆಲ್ತಾರೆ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ.
ಅಣ್ಣ.
ನೀವು ನೋಡ್ತಾ ಇದ್ದೀರಿ ಬಿಗ್ ಬಾಸ್ ಅನ್ನ?
ಸಿಂಪಲ್, ಆ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ.
ಅಣ್ಣ, ಗೆಲ್ತಾರೆ ಅಂತ ನಾವೆಲ್ಲರೂ ಅನ್ಕೊಂಡಿರ್ತೀವಿ, ಆದ್ರೆ ಅಂಥವ್ರು ಗೆಲ್ಲಲ್ಲ, ಉಲ್ಟಾ ಆಗತ್ತೆ ಅದು, ಆ ಥರ ಆಗುತ್ತೆ. ಅದಕ್ಕೋಸ್ಕರ ಅನ್ಕೊಂಡಿರೋರೆಲ್ಲ ಗೆಲ್ಬೇಕಂತ ಹೇಳಿದ್ರೆ ಬಿಗ್ ಬಾಸ್ ಜನ ಇವರೇ ಗೆಲ್ತಾರೆ ಅಂತ ಹೇಳಿದ್ರು ಅದಕ್ಕೆ ಆಪೋಸಿಟ್.
ಹಂಗ ನಿಮ್ ಸೀಸನ್ ಯಾರು ಗೆಲ್ಬೇಕಾಗಿತ್ತು?
ಹಂಗಂದ್ರೆ ಇವಾಗ ಪಕ್ಕದಲ್ಲಿ ವಿನ್ನರ್ ಇದಾರಲ್ಲ, ನಾವು ಅನ್ಕೊಂಡಿರಲ್ಲ ಇವ್ರನ್ನ ಗೆಲ್ತಾರೆ ಅಂತ, ಇನ್ನೊಬ್ರು ಗೆಲ್ತಾ ಇವ್ರು ಗೆದ್ರು ಅಂತ ಇವ್ರಿಗೊಂದು ಪ್ರಶ್ನೆ ಇವಾಗ. ಹಂಗೇನಿಲ್ಲ, ಯಾರೇ ಗೆದ್ರು ಕನ್ನಡದವರೇ ಗೆದ್ದಂಗೆ ಅಂತ ಅವತ್ತು ಹೇಳಿದೀವಿ. ಅದಕ್ಕೋಸ್ಕರ ಖಂಡಿತ ಹನುಮಂತು ಅವರು ಏನು ಇದಲ್ಲ, ಏನು ವರ್ಷ ಕಂಟೆಸ್ಟ್ ಆಗಲಿ ಮತ್ತೊಂದಲ್ಲ, ಆ ಥರ ಎಂಥದ್ದು ಇಲ್ಲ. ಸಕ್ಕತ್ತಾಗಿ ಎಂಟರ್ಟೈನ್ ಮಾಡ್ತಿದ್ದಾರೆ, ಸಾಂಗ್ ಆಡ್ತಿದ್ದಾರೆ, ಸೂಪರ್ ಆಗಿ ಆಡ್ತಿದ್ದಾರೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತೆ ಕಣಣ್ಣ, ಕಲಾವಿದ ಕಣಣ್ಣ.
ನಾನ್ ಸಿನಿಮಾ ಮಾಡಿಲ್ಲ ಅಣ್ಣ, ನೀವು ಸಿನಿಮಾ ಮಾಡಿ ಆಕ್ಟಿಂಗ್ ಮಾಡ್ತಿರೋದು.
ಆಯ್ತು. ಸೊ.